ಸಸ್ಯಕಾಶಿ lalbagh ನಲ್ಲಿ ಒಂದೆಡೆ flower show ಸಂಭ್ರಮ, ಆದರೆ ಇನ್ನೊಂದೆಡೆ ಅವ್ಯವಸ್ಥೆಯ ಗೂಡಾಗಿದೆ lalbagh. ಇಂದು ಬೆಳಗ್ಗೆ ಈ ಅವ್ಯವಸ್ಥೆಗೆ ಬಲಿಯಾದ ವ್ಯಕ್ತಿಯ ಸ್ಥಿತಿ ಕೂಡ ಗಂಭೀರವಾಗಿದೆ. ಹಾಗಿದ್ರೆ lalbagh ನಲ್ಲಿರೋ ಅವ್ಯವಸ್ಥೆ ಏನು? ಇಲ್ಲಿನ ಅವ್ಯವಸ್ಥೆಗೆ ಗಂಭೀರ ಸ್ಥಿತಿ ತಲುಪಿರೋ ಆ ವ್ಯಕ್ತಿ ಯಾರು? ಇಲ್ಲಿದೆ ನೋಡಿ ಇದರ ಕಂಪ್ಲೀಟ್ ಡೀಟೇಲ್ಸ್.
ಸಸ್ಯಕಾಶಿ lalbagh ನಲ್ಲಿ ಕಳೆದ ಒಂದು ವಾರದಿಂದ ಫಲಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಲಾಗಿದೆ. ಪ್ರತಿ ವರ್ಷವೂ lalbagh ನಲ್ಲಿ ಗಣರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯ ದಿನದ ಪ್ರಯುಕ್ತ ವರ್ಷಕ್ಕೆ ಎರಡು ಬಾರಿ flower show ನಡೆಯೋದು ವಾಡಿಕೆ. ಇದರ ಜೊತೆ ಜೊತೆಗೆ ಮುಂಜಾನೆಯಾದ್ರೆ ಸಾಕು lalbagh ನಲ್ಲಿ ವಾಕ್ ಬರುವವರ ಸಂಖ್ಯೆ ಹೆಚ್ಚಾಗಿದೆ. ಆದರೆ ಇಂದು ದೈನಂದಿನಂತೆ ಎಲ್ಲರ ಜೊತೆ ಜೊತೆಗೆ ವಾಕ್ ಹೋಗಿದ್ದ ಜೆ ವಾಸುದೇವನ್ ಅನ್ನೋರು lalbagh ಅವ್ಯವಸ್ಥೆಯಿಂದ ಜೀವ ಕಳೆದುಕೊಳ್ಳುವ ಹಂತಕ್ಕೆ ತಲುಪಿದ್ದಾರೆ. ಗಂಭೀರ ಸ್ಥಿತಿಯಲ್ಲಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಬೆಳಿಗ್ಗೆ ವಾಕಿಂಗ್ ಎಂದು ದೈನಂದಿನಂತೆ ತನ್ನ ಕುಟುಂಬದೊಂದಿಗೆ ಬಂದಂತಹ ರಿಟೈರ್ಡ್ ಐಎಎಸ್ ಅಧಿಕಾರಿಯಾದ ಜೆ ವಾಸುದೇವನ್ ಅವರು ಶೌಚಾಲಯಕ್ಕೆಂದು ಹೋದಾಗ lalbagh ನ ಸಿದ್ದಾಪುರ ಗೇಟ್ನ ಇಂಡಿಯನ್ ಟಾಯ್ಲೆಟ್ನಲ್ಲಿ ಮೂರ್ಛೆ ಹೋಗಿದ್ದಾರೆ. ಜೆ ವಾಸುದೇವನ್ ಅವರಿಗೆ ಎಪ್ಪತ್ತೈದರಿಂದ ಎಂಬತ್ತು ವಯಸ್ಸಾಗಿತ್ತು. ಜೊತೆಗೆ ಬಿದ್ದಂತಹ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಕೂಡ ಆಗಿರಬಹುದು. ಇದಕ್ಕೆ ಇಂಡಿಯನ್ ಟಾಯ್ಲೆಟೇ ಕಾರಣ ಎಂದು ವಾಕರ್ಸ್ ಹೇಳ್ತಿದ್ದಾರೆ.
ಒಬ್ಬ ರಿಟೈರ್ಡ್ I A S officer ಅಂತಂತ ನಾವು ಅಂತ ಅನ್ನುವಂಥ ವಿಷಯ ಅಲ್ಲ. ಈ ಟಾಯ್ಲೆಟ್ಗಳಲ್ಲಿ ವಯಸ್ಸಾಗಿರ್ತಕ್ಕಂಥವ್ರಿಗೆ ಇಂಡಿಯನ್ ಟಾಯ್ಲೆಟ್ಸಲ್ಲಿ ಕೂತು ಟಾಯ್ಲೆಟ್ ಮಾಡುವಂಥದ್ದು ಬಹಳ ಕಷ್ಟ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ಅದು ಬಹಳ ನೋವಿನ ಸಂಗತಿ. ಅಲ್ಲಿ ಸ್ಪೇಸಿಯಸ್ ಆಗಿರ್ತಕ್ಕಂಥ ಟಾಯ್ಲೆಟ್ಸ್ ಅದಲ್ಲ. ಒಬ್ಬ ವ್ಯಕ್ತಿ ಒಳಗಡೆ ಹೋಗಿದ್ರೆ ಎರಡನೇ ವ್ಯಕ್ತಿ ಒಳಗಡೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಸೊ ಆ ವ್ಯಕ್ತಿನ ಆಚೆನ ತರಲಿಕ್ಕೆ ಬಹಳಷ್ಟು ಶ್ರಮ ವಹಿಸ್ಬೇಕಾಯ್ತು, ಭಾಳ ಕಷ್ಟ ಆಯಿತು. ಆ ಒಂದು ನೋವನ್ನು ಗಮನಿಸಿದಾಗ ನಮ್ಗೆ ಬಹಳ ಬೇಜಾರಾಯಿತು. ಆಡಳಿತ ವರ್ಗದ ಮೇಲೆ ಮತ್ತು ಆಡಳಿತ ಮಂಡಳಿ ಮೇಲೆ, ತೋಟಗಾರಿಕೆ ಮೇಲೆ ನಮಗೆ ಬಹಳಷ್ಟು ಬೇಜಾರಾಯಿತು. ಸೊ ಈ ರೀತಿಯಾಗಿರ್ತಕ್ಕಂಥ ದುರಂತಗಳು ಕೆಲವು ಸಮಯಕ್ಕೆ ಅವರ ನಿರ್ಲಕ್ಷ್ಯ ಮತ್ತು ಅವರ ಅವೈಜ್ಞಾನಿಕವಾಗಿರ್ತಕ್ಕಂಥ ಟಾಯ್ಲೆಟ್ಗಳನ್ನು ಇನ್ಸ್ಟಾಲ್ ಮಾಡೋದ್ರಿಂದ ಆಗ್ತಾಯಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ.
ಇನ್ನು ಈ ಬಗ್ಗೆ lalbagh ನ ತೋಟಗಾರಿಕೆ ಇಲಾಖೆಯನ್ನ ಪ್ರಶ್ನಿಸಿದ್ರೆ ನಮ್ಮಲ್ಲಿ ಯಾವುದೇ ಕುಂದುಕೊರತೆ ಇಲ್ಲ, ಅದರಲ್ಲೂ flower show ಇರೋದ್ರಿಂದ ಮುಖ್ಯವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ವಿಶೇಷ ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ ಎನ್ನಲಾಗಿದೆ.
lalbagh ಲ್ಲಿ ಕುಡಿಯೋ ನೀರಿಗಿರ್ಬೋದು, ಶೌಚಾಲಯಕ್ಕೂ ಇರ್ಬೋದು, ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗಲಿಲ್ದಂಗೆ ನಾವು ತ ಅನುಕೂಲ ಮಾಡಿದ್ದೀವಿ ಮೇಡಮ್. ಮತ್ತು ಈಗ flower show ಟೈಮಲ್ಲಿ ಜಾಸ್ತಿ ಜನ ವಿಸಿಟರ್ಸ್ ಬರೋದ್ರಿಂದ ಅಡಿಷ್ನಲ್ ಆಗಿ ಸ್ವಚ್ಛ ಸಿಟಿ ಫೌಂಡೇಶನಿಂದ ಹತ್ತು ಪೋರ್ಟೇಬಲ್ ಟಾಯ್ಲೆಟ್ನ ಹತ್ತು ಕಡೆ ನಾವು ಮಾಡಿದ್ದೀವಿ ಮೇಡಮ್. ಅದೇ ರೀತಿ ಕುಡಿಯೋ ನೀರಿಂದು ಸಹ ನಮ್ಮದು ಹತ್ತು ಯೂನಿಟ್ ಇದೆ, ಒಂದು ಆರು ಯೂನಿಟ್ ಇದೆ, ಮತ್ತು ಹತ್ತು ಅಡಿಷ್ನಲ್ ಆಗಿ ನಾವು ಕುಡಿಯೋ ನೀರಿನ ಪಾಯಿಂಟ್ ಮಾಡಿಸಿ ಉಚಿತವಾಗಿ ಜಿ ಆರ್ ಎಸ್ ಸೋಲಾರ್ ಅವ್ರ ಕಡೆಯಿಂದ ಮತ್ತು ನಮ್ಮ ಸಹಯೋಗದೊಂದಿಗೆ ಉಚಿತವಾಗಿ ನೀರನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ lalbagh ಬರುವಂಥ ವೀಕ್ಷಕರಿಗೆ, ವಿಸಿಟರ್ಸ್ಗೆ ಶೌಚಾಲಯದ ಬಗ್ಗೆ ಆಗಲಿ, ನೀರಿನ ಬಗ್ಗೆ ಆಗಲಿ ನಮಗೆ ಇದುವರೆಗೆ ಯಾವುದೂ ಕಂಪ್ಲೇಂಟ್ ಇಲ್ಲ.
ಒಟ್ನಲ್ಲಿ lalbagh ಅವ್ಯವಸ್ಥೆಗೂ ಅಥವಾ ಅನಾರೋಗ್ಯ ಕಾರಣಕ್ಕೋ ದೈನಂದಿನಂತೆ ವಾಕಿಂಗ್ ಬರ್ತಾ ಇದ್ದ ಹಿರಿಯ ರಿಟೈರ್ಡ್ ಐಎಎಸ್ ಅಧಿಕಾರಿ ಸ್ಥಿತಿ ಗಂಭೀರವಾಗಿದ್ದು, ಬೇರೆ ಯಾರಿಗೂ ಈ ಪರಿಸ್ಥಿತಿ ಬಾರದಂತೆ lalbagh ತೋಟಗಾರಿಕೆ ಇಲಾಖೆ ಗಮನ ಹರಿಸಲಿ ಅನ್ನೋದೇ ನಮ್ಮ ಆಶಯ. Shami Shetty, Metro Bureau, Guarantee News, Bengaluru.